ಕಡಿ
ಅದೇ ಅದೇ ಮಾಡ್ತಾಳತೆ.
ಏನೋ ತೆಗಿ ಕಡಿ ಮಾಡ್ತದೆ ಅಂತ ಬಸ್ ಸುಮ್ಕಿರಮೆ.
ಪ್ರತಿ.
ರಾಧೆ ರಾಧೆ
ಅದೇ ಬ್ರಷ್ ಮಾಡ್ತೇವೆ.
ರಾಧೆ
ಅದೇ ಬಾಳ ದಿವಸ ಏನು ಪಟ್ಟಿ.
ರಾಧೆ ಗುಣಮ್ಮ.
ಮುಚ್ಚಿ ಹಂಗೆ ಮಾಡ್ತಾವ ಸೊಟ್ಟ.
ಲಂಗ ಚಲಿ.
ಅಯ್ಯೋ ನಿನ್ ಪಿಳ್ಳೆ ಕುಟ್ಟ. ಏ ಒಂದ್ ಸ್ವಲ್ಪ ತಂಗಿ ಇಟ್ಕೊಂಬಂಗನ್ ಮಾಡಮೆ.
ಕಡೆ.
ಏ ಸಾಕು, ವೇಲ್ ತೆಗ್ದು ಬಿಡಮೆ ಸುಮ್ಮನೆ ನಿಂದಿಸ್ಲ ಲಂಗ ಚೆಲ್ ಬಂದ ಫೋಟೋ ತೆಗ್ದ್ಬಿಡು, ಸಿಟ್ಟು ಬರ್ತೈತೆ ನೋಡ್ ಅದಕ್ಕೆ.
ಹಾಂ ಮಾರಿ.
ಪ್ರತೀಕ್ಷಾ ಗ ಗುಂಡು.
ಹೂವ ಏನ್ ಕೊಡು ನೀಲವತಿ ಇದೀಗ. ಪ್ರತೀಕ್ಷಾ
ಇಲ್ಲೋಡ್ಗ ಪ್ರತೀಕ್ಷಾಗ. ಪ್ರತಿ, ಏ ಪ್ರತಿ.
ಪ್ರತಿಗ.
ಕವರ್ ತೆಗಿಮೆ. ಏ ಮೈಲಿ ಪಿಳ್ಳೆ ಕೊಟ್ಟ.
ಪಾ.
ನಿನ್ನ ನೋಡಿದ್ರೆ ನಮಗೇನು ಬರ್ತೈತೆ. ಕೈ ತೆಗಿಮೆ, ನಿನ್ ಮಕ್ಕಳು ಕರೆಕ್ಟ್ ಸ್ವಲ್ಪ ಮುಂದಕ್ಕನ ಇಡಮೆ, ಇನ್ನು ಸ್ವಲ್ಪ ಮುಂದಕ್ಕೆ ಇಡಮೆ.
ಪ್ರತೀಕ್ಷಾ, ಏ ಗ.
ಬಿಡ್ತಾಳ ಏನನ್ನ
ಗ ಇಲ್ಲೋಡು ಪ್ರತಿಗ.
ಮಕ್ಕ ಬಿಟ್ಲೇಡ.
ಹಂಗ ತೆಗಿಮೆ ಒಂದ, ಹಂಗ ತೆಗಿಮೆ, ಹಂಗ ಹಂಗ ತಿರ್ಬೇಕ.
ಏಯ್ ಅಯ್ಯೋ ನಿನ್ ಹುಡುಗಿನ ನಾನ.
ಗ ಪ್ರತಿಗ, ಇಲ್ಲೋಡು ಪ್ರತೀಕ್ಷಾಗ. ಪ್ರತಿಗ, ಪ್ರತೀಕ್ಷಾ.
ಅಯ್ಯೋ ಮಾಡಿ ನಿಲ್ಲತ್ತೀನಿ ಸ್ವಲ್ಪ ಸ್ವಲ್ಪ.
ಪ್ರತಿ.
ಇದು ಯಾವ ಹುಡುಗಿ ತಲೆನೇ ಎತ್ತವಲ್ದು.
ಸಣ್ಣಕ್ಕೆ ಸಾಕ ಸಾಕ.
ವಾ ಸೂಪರ್ ಪ್ರತೀಕ್ಷಾ.
ಪ್ರತಿ, ಏ ಪ್ರತೀಕ್ಷಾ ಇಲ್ಲಿಗ.
ಸಾಕಾಯ್ತು.
ಪ್ರತೀಕ್ಷಾ.
ಬಾಯ್ ಬಿಡಮ್ಮ. ನಾಳೆ ನಿಲ್ಲತ್ತಿ ಇಷ್ಟ.
ಶೆಟ್ಟಿ ಮಾತ್ರ ಬಡ್ಡಿ ಆಡವೆ. ಯಾರ ಕೈ ಹೆಂಗೆ ತಿನ್ನಂದ ಏನೋ ಸುಮ್ಮನೆ ಅವಾಗ ಹಂಗೆ ಬಂದ.
ಇಲ್ಲ ಏ ಸಿಟ್ಟು ಬಂದೈತೆ.
ಬೋಡಮ್ಮ.
ಸಿಟ್ಟು ಬಂದತ್ತಮೆ. ಏನಮ್ಮ ರಾಣಿ, ಎಷ್ಟನ್ನ ಫೋಟೋ ತಕೊಳ್ರಿ ಇವಾಗ.
ಪ್ರತಿ ಪ್ರತ್ಯಕ್ಷ ಒಂಚೂರು ಚಿಂದಿ ಬಿಡು, ಚಿಂದಿ ಬಿಡಂಗ್ ಮಾಡ್ದಲ್ಲ ಕಾಲ ಅಲ್ಲಮ್ಮ.
ಡ್ರೆಸ್ ಎಲ್ಲ ಬಿಚ್ಚಿರೋದಕ್ಕೆ ಮಗ ಖುಷಿ ಅಲ್ಲಮೇ. ಇಷ್ಟು ತನಕ ನಾವೇನೇನೋ ಹಾಕಿತ್ತಲ್ಲ, ಮಗ ಒಂಥರ ಇರಿಟೇಟ್ ಆದಿತ್ತ, ಇವಾಗ ಫ್ರೀ ಆಗ್ಬಿಟ್ಟಾಳ.
ಹ್ಞೂ
ನಮ್ಮಮ್ಮ ಎಲ್ಲಿಗೋದ್ಲ? ನಮ್ಮಕ್ಕ ಫೋನ್ ಮಾಡಿದ್ಲಳಮ್ಮೆ.
ಹಾಂ
ಬಳ್ಳಾರಿ ಹೇರ್ ಬ್ಯಾಂಡ್
ಇದ್ರಾಗ ಹೊಲ್ದಿ ಅಲ್ಕಿ.
ಇಲ್ಲತ್ತೆ.
ಬೇಡ ಬೇಡ.
ಹಾ, ಕಿಚಿ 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 ಕಿಚಿ.
ಹಾಂ ಹಾಂ ರಾತ್ರಿ ಕೊಡ್ತಾಳ ಅಂದ್ರೆ ಮುಂಜಾನೆ ರಾತ್ರಿ ಹಾಕಿ ಬಿಡ್ತೀನಿ, ರಾತ್ರಿ ಬರ್ತಂತೇಳಿ ನಾವು ತಿಂತು.
ಯಮ್ಮ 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 ಯಮ್ಮ.
ಆತೆ ಎಲ್ಲ ಬಟ್ಟೆ ಉಚ್ಬಿಟ್ಟು ನಿಮ್ಗೆಲ್ಲ ಹಾಕೇ ಬಿಡ್ತೆ.
ತಗ ತಗ್ಗ.
ಏ ವಿಡಿಯೋ ಕಳಿಸ್ತೀನಿ ತಗ.
ಏ ಮಾಡೋದ ಏನಮ್ಮ ಅಮ್ಮ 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 ಏ
ಫೋಟೋ ತೆಗಿಬೇಕು ಪ್ರತೀಕ್ಷಿನ ಅಂದ್ರೆ ಇನ್ನ ರೆಡಿ ಮಾಡಿಬಿಡ್ಬೇಕು. ರೆಡಿ ಮಾಡಿ ಗೋಡೆ ನಿಲ್ಸಿ ಬಿಡ್ಬೇಕು ಗೋಡಿಗೆ. ಆ ಗೋಡೆಯಲ್ಲಿ ಬಾಯ್ ಮುಚ್ಕೊಂಡು ನಿಂತ್ಕೊಂತಾಳಕ್ಕೆ ಹೆಂಗನ ತಕ್ಕ ಹಂಗಲ್ಮೇ
ಕಾ
ಗೊತ್ತಾಗ್ಬಿಡ್ತಮೆ ಏನೋ ಮಾಡ್ತಾರೆ ಅಂತೆ.
ಮಾತಾಡ್ಸ್ಕಾಕಿ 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 ಪ್ರತಿಯನ್ನ.
ಫೋನ್ ಕೊಟ್ನಾ? ಮಾತಾಡ್ಸಮ್ಮೆ
ಹಂಗೆ ಅನ್ಕಾಕಿ.
ಮಾತಾಡ್ಸ್ಯಾಂತೀರಮ್ಮ. ಹ್ಞೂ ಸಾಕಲ್ಲ ಅಷ್ಟೇ. ಗಟ್ಟಿ ಚೀಸ್ ಮಾತ್ ನೀನು ಹಂಗ ಮಾಡ್ತಿ.
ಏನ್ ಮುಟ್ಲು ಮರ್ಕೆ ಮಾಡ್ದಂಗ.
ಈ ಒಂದಿನ ನಮ್ಮದು ಮೂರು ಜನದ್ದು ನಮ್ಮ ಪ್ರತೀಕ್ಷನ್ ರೆಡಿ ಮಾಡಿ ಫೋಟೋ ತೆಗೆಯೋದೇ ಆಗೋಯ್ತು. ನಮ್ಮ ಪ್ರತೀಕ್ಷಾ ರಾಧೆ ಗೆಟಪ್ನಲ್ಲಿ ಹೇಗೆ ಕಾಣಿಸ್ತಾ ಇದ್ಲು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಸಾಯಂಕಾಲ ಆಗಿದೆ ಫ್ರೆಂಡ್ಸ್. ನಮ್ಮಪ್ಪ ಬಂದಿದ್ದಾರೆ. ನಮ್ಮ ಅಪ್ಪನ ಜೊತೆಗೆ ನೋಡಿ ನಮ್ಮ ಪ್ರತೀಕ್ಷಾ ಹೋಗಿ ಕೂತ್ಬಿಟ್ಟಿದ್ದಾಳೆ ಆಟ ಆಡ್ಕ ಅಂತ. ನನ್ನ ಹತ್ರ ಅಂತೂ ಬರ್ತಾನೆ ಇಲ್ಲ ನಮ್ಮ ಪ್ರತೀಕ್ಷಾ.
ಹಿಡ್ಕೊಂಡ್ ಮೇಲೆ ಆಯ್ತು.
ಕೈ ಕೈ ನೋಡಿ ಹೆಂಗ್ ನೋಡ್ತಿದ್ದ ಹುಡುಗ.
ನೋಡೋದು.
ಹುಡುಗ ಹಾ ಹೊಲಕ್ಕೆ ಹೋಗಮ್ಮ ಬಿತ್ತಕ್ಕೆ.
ಅಯ್ಯಪ್ಪ.
ಇವಾಗ ಹೆಂಗ ನಾಳೆ ಬಿತ್ತ ಕಾಲ ಬಂದಿತ್ತು ನಿಮ್ಮ ಊರ ರಾಜಪುರದಾಗ.
ಏ, ಅದು ಬಿತ್ತು.
ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ನಮ್ಮ ಪ್ರತೀಕ್ಷನ್ ಫೋಟೋಸ್ ಬರ್ತಾ ಇದೆ ಇವಾಗ. ನಿಮಗೆ ಈ ಫೋಟೋದಲ್ಲಿ ಯಾವ ಫೋಟೋ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನೋಡಿ, ನಮ್ಮ ಪ್ರತೀಕ್ಷಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋವರೆಗೂ take care, bye bye friends.